ರೈತರ ವಿವಿಧ ಬೇಡಿಕೆಗೆ ಆಗ್ರಹಿಸಿ ರೈತ ಕ್ರಾಂತಿ ವತಿಯಿಂದ ಪ್ರತಿಭಟನೆ. ರೈತರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರೈತ ಕ್ರಾಂತಿ ಹಾಗೂ ಶಿವಾನಂದ್ ಕರಿಗಾರ್ ಗೆಳೆಯರ ಬಳಗದ ವತಿಯಿಂದ ಬ್ಯಾಹಟ್ಟಿ ಗ್ರಾಮದಿಂದ ಹುಬ್ಬಳ್ಳಿಯ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ತಲುಪಿದ ಪ್ರತಿಭಟನಾ ಮೆರವಣಿಗೆ ಕೆಲ ಸಮಯ ಪ್ರತಿಭಟನೆ ನಡೆಸಿ ಮಹದಾಯಿ ಯೋಜನೆ ಜಾರಿ ಮಾಡುವಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರಾಜಕೀಯ ಮಾಡುತ್ತಿದ್ದು ರೈತರಿಗೆ ಅನ್ಯಾಯ ಮಾಡುತ್ತಿವೆ. ಹಲವಾರು ವರ್ಷಗಳಿಂದ ಈ ಯೋಜನೆ ಜಾರಿಗೆ ಹೋರಾಟಗಳು ನಿರಂತರವಾಗಿ ನಡೆದುಕೊಂಡು ಬಂದರೂ ಸರ್ಕಾರಗಳು ಮಾತ್ರ ಪೊಳ್ಳು ಭರವಸೆ ನೀಡುತ್ತಾ ಕಾಲಹರಣ ಮಾಡುತ್ತಿವೆ ಎಂದು ದೂರಿದರು. ಇನ್ನು ರೈತರ ಟ್ರ್ಯಾಕ್ಟರ್ ಸಾಲ ಹಾಗೂ ರೈತರ ಇತರೆ ಸಾಲಗಳನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ರೈತರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳೆ ವಿಮೆ ಹಾಗೂ ಬೆಳೆ ಪರಿಹಾರ ಶೀಘ್ರವಾಗಿ ಬಿಡುಗಡೆ ಮಾಡಬೇಕು. ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಹಳ್ಳದ ನೀರಿನಿಂದ ಅಕ್ಕಪಕ್ಕ ರೈತರ ಬೆಳೆ ಹಾನಿಯಾಗಿದ್ದು, ಇದಕ್ಕೆ ಶೀಘ್ರ ಪರಿಹಾರ ಒದಗಿಸುವುದು ಸೇರಿದಂತೆ ಮುಂತಾದ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ತಹಶೀಲ್ದಾರ್ ಮೂಲಕ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇನ್ನು ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶಿವಾನಂದ ಕರಿಗಾರ್ ಮಾತನಾಡಿ, ಗ್ರಾಮಗಳ ರಸ್ತೆ ನಿರ್ಮಾಣವಾಗಿ ಎರಡು ತಿಂಗಳು ಕಳೆದಿವೆ. ಅದಾಗಲೇ ರಸ್ತೆಗಳು ಹದಗೆಟ್ಟು ಹೋಗಿವೆ. ರಸ್ತೆಗಳು ಸಂಪೂರ್ಣವಾಗಿ ಕಳಪೆಯಾಗಿವೆ. ಇವುಗಳನ್ನು ಪುನಃ ನಿರ್ಮಾಣ ಮಾಡಬೇಕು. ಅಲ್ಲದೆ ರೈತರ ಬೆಳೆಗಳು ಮಳೆಯಿಂದಾಗಿ ಹಾನಿಯಾಗಿದ್ದು ಬೆಳೆ ಪರಿಹಾರ ಬಿಡುಗಡೆ ಮಾಡಬೇಕು. ಹೆಚ್ಚಾಗಿ ರೈತರ ಸಾಲ ಮನ್ನಾ ಮಾಡಿ ರಾಜ್ಯ ಸರ್ಕಾರ ರೈತ ಪರವಾದ ಸರ್ಕಾರವೆಂದು ತಿಳಿಸುವ ಕಾರ್ಯ ಮಾಡಬೇಕೆಂದು ಒತ್ತಾಯಿಸಿದರು. ಇನ್ನು ರೈತರ ಹೋರಾಟವನ್ನು ಹತ್ತಿಕ್ಕಲು ಕೆಲಸವನ್ನ ಸರ್ಕಾರಗಳು ಮಾಡುತ್ತಿವೆ. ಸರ್ಕಾರಗಳು ಮೂಲಭೂತ ಸೌಕರ್ಯವನ್ನು ಒದಗಿಸುವ ಕೆಲಸ ಮಾಡಬೇಕೆಂದು ಹೇಳಿದರು.
ಇನ್ನ ಏನಂತ ಹೇಳಿದ್ರೆ ರೈತರ ಪೂರ್ತಿ ಸಂಪೂರ್ಣ ಸಾಲ ಮನ್ನಾ ಮಾಡಿ. ಒಮ್ಮೆ ರೈತರ ಬೆಳೆ ಸಾಲ ಇರ್ಬೋದು, ರೈತರ ಇತರೆ ಸಾಲಗಳಿರ್ಬೋದು, ರೈತರ ಟ್ರಾಕ್ಟರ್ ಸಾಲ ಇರ್ಬೋದು. ಇವತ್ತ ರೈತರನ್ನ ಉತ್ತಾರ ತೆಗೀರಿ. ಸ್ವಲ್ಪ ಹೊಲ ಐತೆ ಅಂದ್ರೆ ಒಂದು ನಾಲ್ಕು ಎಕರೆ, ಹತ್ತು ಎಕರೆ, ಎರಡು ಎಕರೆ ಐತೆ ಅಂದ್ರೆ ಪೂರ್ತಿ ಒಂದು ಲೋನು ಕ್ಲೋಸ್ ಆಗಿರ್ತದೆ.
ರೈತ ಏನಾರ ಒಂದ್ ಮದುವೆ ಮಾಡಬೇಕು ಅಥವಾ ಒಂದ್ ಮನಿ ಮಾಡಬೇಕು ಅಂತಂದ್ರೆ ತನ್ನಿದ್ದಂತ ಹೊಲ ಮಾರಾಟ ಮಾಡುವಂತ ಪರಿಸ್ಥಿತಿ ಇವತ್ತ ರೈತಂದ ಐತಿ. ಎಲ್ಲಾ ಸರ್ಕಾರ, ಎರಡೂ ಸರ್ಕಾರ, Bjp ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಚುನಾವಣೆ ಬಂದಾಗ ಮಾತ್ರ ನಾವು ಅದನ್ನ ಮಾಡ್ತೇವೆ, ನೀವು ಇದನ್ನ ಮಾಡ್ತೇವೆ. ನಾವು ರೈತರ
ನಾವು ಬ್ಯಾಹಟ್ಟಿ ಗ್ರಾಮದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ವಿ.
ಆ ಕಡೆ ತೋರ್, ಆ ಕಡೆ ಲಾಸ್ಟ್.
ನವಲಗುಂದ ಮತಕ್ಷೇತ್ರದಲ್ಲಿ ರೈತರ ಎಲ್ಲ ರಸ್ತೆಗಳು, ಪಿ ಡಬ್ಲ್ಯೂ ಡಿ ಇರ್ಬೋದು, ರೈತರ ಹೊಲಮನೆ ರಸ್ತೆಗಳಿರ್ಬೋದು, ಎಲ್ಲವೂ ಸಹ ಕೆಟ್ಟು ಹೋಗ್ಯಾವ, ಎಲ್ಲವೂ ಸಹ ಹಾಳಾಗಿ ಹೋಗ್ಯಾವ. ಆ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಇದ್ವಿ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾ ಇಪ್ಪತ್ನಾಲ್ಕು, ಇಪ್ಪತ್ತೈದು ಈ ಸಾಲಿನ ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ, ಮತ್ತು ಏನು ರೈತ ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ಬೆಂಬಲ ಬೆಲೆ ಮಾಡಿದ್ರೂ ಸಹ ರೈತರು ಎಲ್ಲ ಬೆಳೆಗಳನ್ನು ಮಾರಿದ ನಂತರ ಎಲ್ಲ ಬೆಳೆಗಳನ್ನು ಮಾರಿದ ನಂತರ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದು ಈ ಸರ್ಕಾರದ ಪಾಲಿಸಿ. ಎರಡು ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರೈತ ವಿರೋಧಿ ನೀತಿಯನ್ನ ಅವೆಲ್ಲ ಅನುಭವಿಸಿದ್ದನ್ನ ನೋಡಿ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇವತ್ತೂ ಸಹ ನಮ್ಮ ನೂರಾರು ಚಕ್ಕಡಿಗಳು, ನೂರಾರು ಟ್ರ್ಯಾಕ್ಟರ್ಗಳು ಬಂದವು. ಇವತ್ತು ಸ್ವಲ್ಪ ಗ್ರಾಮಗಳಿಗೆ ನಾವು ರೈತರಿಗೆ ಮಾತ್ರ ಕರೆ ಕೊಟ್ಟೇವಿ. ಪೂರ್ತಿ ನವಲಗುಂದ ಕ್ಷೇತ್ರಕ್ಕೆ, ಧಾರವಾಡ ಜಿಲ್ಲೆಗೆ ಕರೆ ಕೊಟ್ರೆ ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಸುಮಾರು ಸಾವಿರಾರು ಚಕ್ಕಡಿ, ಸಾವಿರಾರು ಟ್ರ್ಯಾಕ್ಟರ್ಗಳು ಸ್ವಯಂ ಪ್ರೇರಣೆಯಾಗಿ ಬರ್ತಾರೆ. ಆದ್ರೆ ಜನರಿಗೆ ಯಾವುದೇ ತೊಂದರೆ ಕೊಡ್ಬೇಕನ್ನುವಂಥ ಉದ್ದೇಶ ನಮ್ಮದಿಲ್ಲ. ಎರಡೂ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಶೀಘ್ರದಲ್ಲೇ ಎಚ್ಚರಿಕೆ ವಹಿಸಬೇಕು. ರೈತರಿಗೆ ನೈಜವಾದಂತ ಏನು ಕೇಳಾಕತ್ತೇವೆ ನಾವು, ನಾವು ಬೆಳೆ ಪರಿಹಾರ, ಬೆಳೆ ವಿಮೆಯನ್ನ ತುಂಬೇವಿ. ಬೆಳೆ ವಿಮೆಯನ್ನ ತುಂಬಿದ್ರೆ ಅದು ಒಂದು ದಿನಾನೂ ಒಮ್ಮೆ ಕ್ಲೇಮ್ ಆಗಿಲ್ಲ. ಇಲ್ಲೇ ಗದಗ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಕ್ಲೇಮ್ ಆಗಿದೆ. ನಮ್ಮಲ್ಲಿ ಎಲ್ಲ ಪೂರ್ತಿಯಾಗಿ ಹೆಸರು ಬೆಳೆ ಐತೆ, ಆದ್ರೆ ಶೇಂಗಾದ ಇದು ಆಗೈತೆ ಅಂತಾರೆ. ಹಂಗೇನಾರು ಆದ್ರೆ ಮತ್ತೆ ನಾವು ನಿರಂತರ ಹೋರಾಟವನ್ನ ಮುಂದುವರಿಸ್ತೇವೆ.
ಸರ್, ಈಗ ಪ್ರಮುಖ ಬೇಡಿಕೆಗಳು ಏನು ಸರ್?
ಪ್ರಮುಖ ಬೇಡಿಕೆಗಳು ಒಂದು ರಸ್ತೆನೂ ಸರಿ ಇಲ್ಲ ಸರ್, ಹೊಲಮನೆ ರಸ್ತೆ ಸರಿ ಇಲ್ಲ. ಈಗ ಆದಂತ ರಸ್ತೆಗಳು ಕಳಪೆ ರಸ್ತೆಗಳಾಗ್ಯಾವ. ಏನು ಉದ್ದೇಶ ಅಂತಂದ್ರೆ ಇವತ್ತ ನಾನು ಈ ಒಂದು ಫೈಲ್ನಲ್ಲಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಕೊಡ್ತೇನೆ. ಇದರಲ್ಲಿ ಏನೈತೆ ಅಂತಂದ್ರೆ ನಮ್ಮ ಭಾಗದ ಶಾಸಕರು ಎನ್ ಎಚ್ ಕೋನರೆಡ್ಡಿ ಅವರು ಅವ್ರು ಅದಾರ ಅಷ್ಟು ಕೆಲಸ ಮಾಡ್ಯಾರ. ಜಿ ಜಿ ಮೇಟಿ ಅಂತೇಳಿ ನೂರಾರು ಕೆಲಸಗಳನ್ನ ಅವರೇ ಮಾಡ್ಯಾರ. ಶಾಸಕರ ಕಾಂಟ್ರಾಕ್ಟರ್ ಆದ್ಮೇಲೆ, ಶಾಸಕರ ಇಂಜಿನಿಯರ್ ಆದ್ಮೇಲೆ, ಶಾಸಕರ ಯಾರು ನಮ್ದ ಸರ್ಕಾರ ಐತಿ, ನಾ ಏನ್ ಮಾಡಿದ್ದೆ ನಡಿತೈತಿ ಅನ್ನುವಂತ ರೀತಿ ಬಂದಾಗ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೇವೆ, ಕೋರ್ಟ್ಗೆ ಕೇಸ್ ಹಾಕ್ತೇವೆ. ಇದೇ ಇಲ್ಲಿಗೆ ನಾವು ಸುಮ್ಮನೆ ಅಂತ ಬಿಡಂಗಿಲ್ಲ.
ಮಹದಾಯಿ ವಿಚಾರ ಮಹದಾಯಿ ವಿಚಾರವಾಗಿ ಸಾಕಷ್ಟು ಬಹು ವರ್ಷದಿಂದ ವೇಟ್ ಹೋರಾಟ ಮಾಡ್ತಿದ್ರಿ.
ರೈತರ
ಅದರದ್ದು ಎಲ್ಲಿವರೆಗೂ ನಿಮ್ಮ ಹೋರಾಟ?
ಸರ ಮಹಾ ಕಳಸಾ ಬಂಡೂರಿ ಮಹದಾಯಿ ಏನು ಬಗ್ಗೆ ಹೋರಾಟ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನವಲಗುಂದ ಭಾಗದಲ್ಲಿ ಸತತವಾಗಿ ಧಾರವಾಡ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ನವಲಗುಂದ ಈ ಭಾಗದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ಹೋರಾಟಕ್ಕೆ ಏನಾಗತ್ತೆ ಅಂತಂದ್ರೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಮಾಡಬೇಕು, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಮಾಡ್ಬೇಕಂತಾರ. ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೊಂತೇನೆ, ಪ್ರಧಾನಮಂತ್ರಿಯ ಅಕ್ಕಪಕ್ಕದಲ್ಲೇ ತಾವು ಇರ್ತೀರಿ, ಪ್ರಧಾನಮಂತ್ರಿ ಅಕ್ಕಪಕ್ಕದಲ್ಲೇ ತಾವು ಇರ್ತೀರಿ. ಗೋವಾದಲ್ಲಿ ತಮ್ಮ ತಮ್ಮ ಸರ್ಕಾರದವು, ಸುತ್ತಮುತ್ತ ರಾಜ್ಯಗಳಲ್ಲಿ ತಮ್ಮ ಸರ್ಕಾರದವು, ಯಾಕೆ ನೀವು ಪ್ರಧಾನಮಂತ್ರಿಗಳಿಗೆ ಹೇಳಿ ಇದನ್ನು ಬಗೆಹರಿಸಂಗಿಲ್ಲ? ಒಟ್ಟ ಯಾವುದೇ ರೀತಿ ಒಳಗೆ ರೈತರ ಸ್ಥಿತಿ ಸರಿ ಆಗಬಾರ್ದು, ರೈತರ ಸಮಸ್ಯೆ ಬಗೆಹರಿಬಾರ್ದು. ಈ ರಸ್ತೆ ರೈತರ ಇಶ್ಯೂ ಏನೈತಲ್ಲ, ಸಾಯಿ ಮಠ ಹಿಂಗೆ ಇರಬೇಕು. ರೈತರ ಹರಕಂಗಿ, ಹರಕ ಚೊನ್ನ, ಇದ ಹರಕ ಲಂಡಂಗಿ ಯಾವಾಗಾರ ಜಾತ್ರೆ ಬಂದಾಗ ಅಷ್ಟೇ ಗಾಡಿ ಅಡಿ ಮಾಡಿಸ್ಕೋಬೇಕು, ಕಷ್ಟ ಮಾಡಿಸ್ಕೋಬೇಕು. ಇವ್ರ ರೈತರ ಮುಂದೆ ಬರಬಾರ್ದು. ರೈತ ಮುಂದೆ ಬಂದ್ರಂತಂದ್ರೆ ಶಾನ್ಯಾರ ಆದ್ರಂದ್ರೆ ಮುಂದಿನ ದಿನದಾಗ ನಮ್ಗೆ ತೊಂದರೆ ಆಕ್ಕವು. ನಾವೇನು ಆಶ್ವಾಸನೆ ಕೊಡ್ತೇವಲ್ಲ, ಆ ಆಶ್ವಾಸನೆ ಅವ್ರು ಕೇಳುವಂಗ ಆಗೋದಂಗಿಲ್ಲ, ಹುಷಾರಾಕಾರ ಅನ್ನುವಂಥದ್ದು ಎರಡೂ ಸರ್ಕಾರದ ಪಾಲಿಸಿ ಅದಾವ. ಇವತ್ತು ನಾನು ಸಹ ಕಾಂಗ್ರೆಸ್ ಪಕ್ಷದಾಗ ಅದೇನಿ, ಕಾಂಗ್ರೆಸ್ ಪಕ್ಷದ ನಾನು ಒಬ್ಬ ನಾಯಕ ಅದೇನಿ. ಇಲ್ಲಿದ್ದಂಥವ್ರು ಬಹಳಷ್ಟು ಕಾಂಗ್ರೆಸ್ ಪಕ್ಷದವ್ರು ಅದಾರ. ಇದ್ರ ರೈತರಿಗೆ ತೊಂದರೆ ಆದ ಸಂದರ್ಭದಾಗ ನಾವು ಯಾವ ಪಕ್ಷನೂ ನೋಡಿಲ್ಲ, ಹಿಂದನೂ ನೋಡಿಲ್ಲ. ಎರಡ್ ಸಾವಿರದ ಎರಡರಿಂದ ಹೋರಾಟ ಮಾಡ್ಕೊಂತ ಬಂದೇವ್, ಇವತ್ತೂ ನೋಡುದಿಲ್ಲ. ಏನೋ ಒಂದು ಸಂದರ್ಭ ಅಂತಂದ್ರ ಇವತ್ತ ಇನ್ನೂ ನಾವು ನವಲಗುಂದ ಕ್ಷೇತ್ರದ ತುಂಬಾ ನಾವು ಹೋಗಿಲ್ಲ. ನವಲಗುಂದ ಕ್ಷೇತ್ರ ತುಂಬಾ ಹೋಗಿ ಎಲ್ಲಾ ರೈತರು ಬರ್ಬೇಕಂದ್ರೆ ಹುಬ್ಬಳ್ಳಿ ಧಾರವಾಡ ಅಂತೂ ಹಿಡಿಯಂಗಿಲ್ಲ, ನನಗೆ ಗೊತ್ತೈತಿ. ಇವತ್ತ ಸ್ವಲ್ಪ ಇವ ಐವತ್ತು ಅರವತ್ತು ಚಕಡಿ ಬಂದ್ರೆ ನಮಗೆ ಇಲ್ಲಿ ಅವಕಾಶ ಕೊಡವಲ್ರ ಅಂತ ಒಂದು ಪರಿಸ್ಥಿತಿ ಐತಿ.
ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಸರ್?
ಈ ಒಂದು ನಮ್ಮ ಬೆಳೆ ಪರಿಹಾರ ಆಗ್ಲಿ, ಬೆಳೆ ವಿಮೆ ಆಗ್ಲಿ, ನಮ್ಮ ರಸ್ತೆಗಳ ಆಗ್ಲಿಲ್ಲ ಅಂತಂದ್ರೆ ಮುಂದೆ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ. ನಾವು ಹೇಳಿದ ರೀತಿಯಾಗಿ ಸಾವಿರಾರು ಚಕಡಿ ಸಾವಿರಾರು ಟ್ರ್ಯಾಕ್ಟರ್ ಒಮ್ಮೆ ಹುಬ್ಬಳ್ಳಿ ಧಾರವಾಡ ಹೋಗೋದು ಗ್ಯಾರಂಟಿ.
ಅಲ್ಲ ಸರ್, ಸರ್ ನೀವು ಈಗ ಹೋರಾಟನ ಆರಂಭ ಮಾಡಿದ್ರಿ, ಈ ತರ ಕೊನೆಗೊಳಿಸೋ ಕಾರಣ ಏನ್ರಿ?
ಈ ತರ ಈಗ ನಾವು ಅಲ್ಲೇ ನಮ್ಮ ತಹಸೀಲ್ದಾರ್ ಸಾಹೇಬರು, ಆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಎಲ್ಲ ಬಂದಿದ್ರು. ಅಲ್ಲೇ ಇಲ್ಲ ನೀವು ಅಲ್ಲೇ ಮನವಿ ಕೊಟ್ರಿ ಅಂತ ಹೇಳಿ. ಈಗ ಅಲ್ಲೇ ಮನವಿ ಕೊಟ್ರಿ ಅಂತಂದ್ರೆ ಇದು ಸರ್ಕಾರಕ್ಕೆ ಮುಟ್ತೈತೆ ಅನ್ನುವಂಥ ಭರವಸೆ ನಮಗಿರ್ಲಿಲ್ಲ. ಹಿಂದಿನ ದಿನದಲ್ಲಿ ನಾವೆಲ್ಲ ಅಲ್ಲಿ ಮನವಿ ಕೊಟ್ಟಿದ್ವಿ, ಆದ್ರೂ ಆಗಿಲ್ಲ. ಇವತ್ತು ತಮ್ಮ ಮುಖಾಂತರ ಆದ್ರೂ ಸರ್ಕಾರಕ್ಕೆ ಒಂದು ಎಚ್ಚರಿಕೆ, ಸರ್ಕಾರಕ್ಕೆ ಒಂದು ಹೊಕ್ಕತೆ ಅನ್ನುವಂಥ ಉದ್ದೇಶನೂ ಸಹ ನಮ್ಮ ಹತ್ರ ಐತಿ.
Okay sir.